ಸಿದ್ದಾಪುರದ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಿರಸಿ siddapura ಕ್ಷೇತ್ರದ ಶಾಸಕರಾದ ಭೀಮಣ್ಣ ನಾಯ್ಕ ಭೂಮಿ ಪೂಜೆ ನೆರವೇರಿಸಿದರು. ಪಟ್ಟಣ ಪಂಚಾಯತ್ ವಾರ್ಡ್ ನಂಬರ್ ಒಂದರ ರವೀಂದ್ರನಗರ ಜೆಎಂಎಫ್ಸಿ ಕೋರ್ಟ್ ಹಿಂಭಾಗದ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ಐದರ ಇಂದಿರಾನಗರದಲ್ಲಿ ಜಗದೀಶ್ ಗೌಡ ಅವರ ಮನೆ ಎದುರಿನ ರಸ್ತೆಗೆ ಇಂಟರ್ಲಾಕ್ ಅಳವಡಿಸುವುದು ಹಾಗೂ ಎಂಎಸ್ ಭಟ್ ಅವರ ಮನೆ ಎದುರಿನ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ಮೂರರಲ್ಲಿ ಬಾಲಿಕೊಪ್ಪ ಹೆಗ್ಗಾರಳ್ಳಿ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ನಾಲ್ಕರಲ್ಲಿ siddapura ಚಂದ್ರಗುತ್ತಿ ಮುಖ್ಯ ರಸ್ತೆಯಿಂದ ಕೊಪ್ಪ ಊರಿನ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದರು.
ಅನುದಾನದ ಕಾಮಗಾರಿಯನ್ನು ಸುಮಾರು ಏಳು ವಾರ್ಡಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಚಾಲನೆಯನ್ನು ಕೊಡ್ತೀವಿ ನಾವು. ಆ ರೀತಿಯಲ್ಲಿ ಇವತ್ತು ಬೆಳಗ್ಗೆ ನಾವು ಭೂಮಿ ಪೂಜೆಯನ್ನು ಮಾಡಿ ಈ ಒಂದು ಕಾಮಗಾರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿದ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೀವಿ ನಾವು. ಹೀಗೆ ಇವತ್ತು siddapura ಪಟ್ಟಣ ಪಂಚಾಯಿತಿಯ ಎಲ್ಲ ರೋಡ್ಗಳನ್ನು, ವಾರ್ಡ್ಗಳ ರೋಡ್ಗಳು ಏನು ಈ ರೀತಿ ಅವ್ಯವಸ್ಥೆಯಲ್ಲಿದೆಯೋ ಅವನ್ನ ಈಗಾಗಲೇ ಮೇಂಟೈನ್ ಮಾಡಿದ್ದಾರೆ ಈಗ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿ. ಆದರೂ ಕೂಡ ಹಣ ಬೇಕಾಗುತ್ತೆ, ಹಣ ಇಲ್ಲದೇ ಯಾವುದು ಮಾಡೋಕ್ಕಾಗಲ್ಲ. ಆ ರೀತಿಯಲ್ಲಿ ಇವತ್ತು ಮೂರು ಕೋಟಿ ಮೂರು ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಎರಡು ಕೋಟಿ ರೂಪಾಯಿ ಕಾಮಗಾರಿಗೆ ನಾವು ಚಾಲನೆ ಕೊಟ್ಟಿದ್ದೀವಿ ನಾವು. ಹೀಗೆ ಇನ್ನೂ ಆರು ಕಡೆ ಇದೇ ರೀತಿಯ ಕಾಮಗಾರಿ ಚಾಲನೆ ಕೊಡೋದ್ರ ಮುಖಾಂತರ ಮುಂದೂ ಕೂಡ ಇದಕ್ಕೆ ಎಷ್ಟು ಹಣ ಬೇಕು ಅಷ್ಟು ಹಣವನ್ನು ಕೊಡೋದ್ರ ಮುಖಾಂತರ siddapura ಪಟ್ಟಣ ಪಂಚಾಯತಿಯಲ್ಲಿ ಯಾವುದೇ ರೋಡು ಕಚ್ಚಾ ರೋಡ್ ಇದೆ ಅನ್ನೋ ಅನ್ನೋದಾಗಿರ್ಬಾರ್ದು. ಎಲ್ಲ ರೋಡು ಕೂಡ ಅವು ಡಾಮರೀಕರಣ ಆಗಲೇಬೇಕಾಗತ್ತೆ. ಮತ್ತು ಬೇರೆ ಬೇರೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಗಳನ್ನು ಕೂಡ ಈಗಾಗಲೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವನ್ನು ಕೂಡ ಮತ್ತು ಎಲ್ಲೆಲ್ಲಿ ಹಣ ಕಡಿಮೆ ಇದೆಯೋ ಅದಕ್ಕೆ ಹಣವನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಒಟ್ಟಲ್ಲಿ ನಾವೆಲ್ಲರೂ ಸೇರಿ ಈ ಅಭಿವೃದ್ಧಿಯನ್ನು ನಾವು ಮಾಡ್ತೀವಿ ಅಂತ ಮಾತ್ರ ಹೇಳ್ತೀವಿ ಬಯಸ್ತೇನೆ ನಾನು. ಹೆಚ್ಚಿನ ಮಾತ್ರನ ಕೊನೆಯ ಹಂತದಲ್ಲಿ ಒಂದು ಎಲ್ಲರೂ ಸೇರಿ ನಮ್ಮ ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈಗ ಅಲ್ಲಿ ಒಂದು ಸಭಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈಗ ಅಲ್ಲಿ ಭಾಳ ವಿವರವಾಗಿ ನಾನು ಹೇಳೋಕ್ಕೆ ಬಯಸ್ತೀನಿ.
ವಾರ್ಡ್ ನಂಬರ್ ನಾಲ್ಕರಲ್ಲಿ ಹಾಳದಕಟ್ಟ ಮುಖ್ಯ ರಸ್ತೆಯಿಂದ ಕೊಂಡ್ಲಿ ಹಾನಂಬಿ ರಸ್ತೆಯ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ಏಳು ಮತ್ತು ಹನ್ನೊಂದರಲ್ಲಿ ಹಾಳದಕಟ್ಟ siddapura ಸ್ವರೂಪ ಮುಖ್ಯ ರಸ್ತೆಯ ಕಾನಾಡೆಯವರ ಮನೆ ಎದುರಿನಿಂದ ಕೊಂಡ್ಲಿ ಭಾನಗೇರಿಗೆ ಹೋಗುವ ರಸ್ತೆ ಡಾಂಬರೀಕರಣ ಕಾಮಗಾರಿ ಹಾಗೂ ವಾರ್ಡ್ ನಂಬರ್ ಹದಿನೈದರ ಹಾಳದಕಟ್ಟ ವಾಜಪೇಯಿ ನಗರದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಭೂಮಿ ಪೂಜೆ ನಡೆಸಿ ಸೂಕ್ತ ಕಾಲದೊಳಗೆ ಉತ್ತಮ ಗುಣಮಟ್ಟದ ಕಾಮಗಾರಿ ನಡೆಸುವುದರ ಜೊತೆಗೆ ಮಳೆಗಾಲದ ಸಿದ್ಧತಾ ಕಾರ್ಯಗಳನ್ನು ಸಮರ್ಪಕವಾಗಿ ನಡೆಸುವಂತೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಹಾಗೂ ಇಂಜಿನಿಯರ್ಗಳಿಗೆ ಸೂಚಿಸಿದರು. ಪಟ್ಟಣ ಪಂಚಾಯತ್ ವಾರ್ಡ್ ನಂಬರ್ ಒಂದರ ರವೀಂದ್ರನಗರ ಜೆಎಂಎಫ್ಸಿ ಕೋರ್ಟ್ ಹಿಂಭಾಗದ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ಐದರ ಇಂದಿರಾನಗರದಲ್ಲಿ ಜಗದೀಶ್ ಗೌಡ ಅವರ ಮನೆ ಎದುರಿನ ರಸ್ತೆಗೆ ಇಂಟರ್ಲಾಕ್ ಅಳವಡಿಸುವುದು ಹಾಗೂ ಎಂಎಸ್ ಭಟ್ ಅವರ ಮನೆ ಎದುರಿನ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ಮೂರರಲ್ಲಿ ಭಾಲಿಕೊಪ್ಪ ಹೆಗ್ಗಾರಳ್ಳಿ ರಸ್ತೆ ಡಾಂಬರೀಕರಣ ಕಾಮಗಾರಿ, ವಾರ್ಡ್ ನಂಬರ್ ನಾಲ್ಕರಲ್ಲಿ ಸಿದ್ದಾಪುರ ಚಂದ್ರಗುತ್ತಿ ಮುಖ್ಯ ರಸ್ತೆಯಿಂದ ಕೊಪ್ಪ ಊರಿನ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದರು. ಈ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್, ಉಪಾಧ್ಯಕ್ಷ ವಿನಯ್ ಹೊನ್ನೆಗುಂಡಿ, ಸ್ಥಾಯಿ ಸಮಿತಿಯ ಅಧ್ಯಕ್ಷ ವಿಜೇಂದ್ರ ಗೌಡರ್, ಮುಖ್ಯಾಧಿಕಾರಿ ಜೆಆರ್ ನಾಯ್ಕ್ ಹಾಗೂ ಸದಸ್ಯರು ಈ ವೇಳೆ ಉಪಸ್ಥಿತರಿದ್ದರು. ರಮೇಶ್ ಹಾರ್ಸಮನೆ, Nudisiri news, Siddapura.